ಮೈಸೂರಿನ ಮಾಜಿ ಸಂಸದ ಪೇಪರ್ ತಿಮ್ಮನೋ ಪೇಪರ್ ಇಲೀನೋ ಪ್ರತಾಪ್ ನರೀನೋ ಒಂದು ಮಾತಾಡ್ತಾ ಇದೆ ಸೊ ಫುಲ್ ಹೆಸರು ಗೊತ್ತಿಲ್ಲ ಅದೇನೋ ಅವರು ಪಾಪ ಮಾರ್ಕ್ಸ್ ಕಾರ್ಡಲ್ಲಿ ಪ್ರತಾಪ್ ಸಿಂಹ ಅಂತಿಸ್ಕೊಂಡಿದ್ದಾರೆ ಸಿಂಹ ಅಂದರೆ ಗರ್ಜಿಸ್ಬೇಕು ಬಾಯಿ ಪಡ್ಕೋಬಾರ್ದು ಸೊ ಕಳೆದ ಕೆಲ ದಿನದಿಂದ ಪೇಪರ್ ತಿಮ್ಮ ಅವರು ಬಾಯಿ ಪಡ್ಕೊತಾ ಇದ್ದಾರೆ ಏನಂತ ನಮ್ಮ ಪ್ರಿಯಾಂಕ್ ಸಾಹೇಬ್ರ ಬಗ್ಗೆ ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಅದೇನೋ ಬಿಚ್ಚಿಡ್ತಾರಂತೆ ಪ್ರತಾಪ್ ತಿಮ್ಮ ಅವರೇ ಯಾಕೆ ನಿಮಗೆ ಬಿ ಫಾರ್ಮ್ ಸಿಗಲಿಲ್ಲ ಮೊನ್ನೆ ಯಾಕೆ ಪಾರ್ಲಿಮೆಂಟಲ್ಲಿ ದೇಶದ್ರೋಹಿಗಳಿಗೆ ಪಾಸ್ ಕೊಟ್ಟ್ರಿ ನಿಮಗೆ ಬಿ ಫಾರ್ಮ್ ತಪ್ಪಕ್ಕೆ ಕಾರಣ ಏನು ಯಾಕೆ ಬಿ ಜೆ ಪಿಯವರು ಡಿನೇ ಮಾಡಿದ್ರು ಎರಡು ಸಾವಿರದ ಏಳರಲ್ಲಿ ನರೇಂದ್ರ ಮೋದಿ ಯಾರೂ ತುಳಿಯದ ಹಾದಿ ಅಂತ ಪುಸ್ತಕ ಬರೆದು ಬಕೆಟ್ ಹಿಡಿದು ಟಿಕೆಟ್ ತೊಗೊಂಡ ನಿಮಗೆ ಯಾಕೆ ಮೋದಿಯವರು ಹತ್ರನೂ ಬಿಟ್ಕೊತಿಲ್ಲ ಪಾಪ ಯುವ ಪ್ರತಿಭೆಗಳು ಅಂತ ನಿಮ್ಮನ್ನು ತೇಜಸ್ವಿ ಸೂರ್ಯನ ಗುರುತಿಸ್ತಾ ಇದ್ರು ತೇಜಸ್ವಿ ಸೂರ್ಯ ಅವರು ಡೊನಾಲ್ಡ್ ಟ್ರಂಪ್ ಅವರಿಂದ ಮುಖದ ಮೇಲೆ ಮಂಗಳಾರತಿ ಮಾಡಿಸ್ಕೊಂಡು ಬಂದಿದ್ದಾರೆ ಪಾಪ ಅವ್ರನ್ನೂ ಹೈಕಮಾಂಡ್ ಅವರೆಲ್ಲ ಕರೆದು ಭಾಳ ತೇಜಸ್ವಿ ಅವರು ಯಾಕೋ ಆಚೆ ಬರ್ತಿಲ್ಲ ನೀವು ಟಿಕೆಟ್ ಕಳ್ಕೊಂಡಿರೋ ಬೇಸರದಲ್ಲಿ ಏನೇನೋ ಮಾತಾಡ್ತಿದ್ದೀರಾ ವಿಜೇಂದ್ರ ಅಣ್ಣ ಟೀಮು ನಿಮ್ಮನ್ನು ಹತ್ರಕ್ಕೆ ಬಿಡೋಲ್ಲ ಅಶೋಕಣ್ಣ ಕೇರ್ ಮಾಡೋಲ್ಲ ಯತ್ನಾಳ್ ಅವ್ರಿಗೂ ನಿಮ್ಮನ್ನು ಕಂಡ್ರೆ ಆಗಲ್ಲ ಏನೋ ಸ್ವಲ್ಪ ದಿನ ಹಂಗೆ ಜೊತೆಯಲ್ಲಿ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ ಪ್ರತಾಪ್ ಸಿಂಹವರೇ ನಿಮ್ಮದು ನೀವು ಬಿಚ್ಕೊಳ್ಳಿ ಬಿಚ್ಚಿಡ್ತೀವಿ ಇಂಥ ಪದಗಳೆಲ್ಲ ಮಾತಾಡಿದ್ರೆ ಬಿಚ್ಚಿಡೋದು ನಿಮ್ಮ ಬಂಡವಾಳ ಬಯಲು ಮಾಡೋದು ನಮಗೂ ಎಷ್ಟೊತ್ತು ಕೆಲಸ ಅಲ್ಲ ಸಂತೋಷ್ ಲಾಡ್ ಸಾಹೇಬ್ರ ಅಚೀವ್ಮೆಂಟು ಪ್ರಿಯಾಂಕರ್ಗೆ ಸಾಹೇಬ್ರ ಅಚೀವ್ಮೆಂಟ್ ನಿಮ್ಗೆ ಗೊತ್ತೇನ್ರಿ ಇನ್ನೊಂದು ವಿಚಾರ ಮಾತಾಡ್ತಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಿರಿಯಾನಿ ತಿನ್ನಕ್ಕೆ ಬರ್ತಾರೆ ಸಿಗಂದೂರು ಬ್ರಿಡ್ಜಿಗೆ ಬರೋಕ್ಕಾಗಲ್ವ ಅಂತ ಪ್ರತಾಪ್ ತಿಮ್ಮ ಅವರೇ ಕೆಲಸ ಕಾರ್ಯ ಇಲ್ಲದೆ ನಿಮ್ಮ ಥರ ನಿಮ್ಮ ಥರ ಇರೋರು ಕರೀದೇ ಇದ್ದರೂ ಹೋಗ್ತಾರೆ ಸರ್ವಜ್ಞ ಒಂದು ಮಾತು ಹೇಳ್ತಾರೆ ಕರೆಯದೇ ಬಂದವನು ಕರೆದು ಬರೆದವನು ಕರೆದು ಕೆರದಲ್ಲಿ ಒಡೆದಂತೆ ಸರ್ವಜ್ಞ ಅಂತ ಆಹ್ವಾನ ಇಲ್ಲದೆ ಇದ್ರೂ ಹೋಗಕ್ಕೆ ನಾವೇನು ಬಿ ಜೆ ಪಿ ಅವರಲ್ಲ ಸ್ವಾಭಿಮಾನ ಇರೋ ಕಾಂಗ್ರೆಸ್ ಅವರು ಪ್ರತಾಪ್ ಅವರೇ ನಮ್ಮ ಸಾಹೇಬರು ಈ ಸ್ಟೇಟ್ನ ನಡೆಸ್ತಾರೆ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೊಂದು ಗತ್ತಿದೆ ಗಮ್ಮತ್ತಿದೆ ಕೇಂದ್ರದವ್ರು ಒಂದು ಆಹ್ವಾನ ಆದರೂ ಕೊಡಬೇಕು ಸೌಜನ್ಯಕ್ಕೆ ಹಿಂದಿನ ದಿನ ಬರೆದು ಕನ್ ಬಂದ್ಬಿಡಿ ಅಂದರೆ ಒಂದು ಸ್ಟೇಟ್ ಸಿ ಎಮ್ಗೆ ಪ್ರೋಟೋಕಾಲ್ ಇರುತ್ತೆ ನಿಮ್ಮ ಥರ ಓಡಾಡ್ಕೊಂಡು ಇರಲ್ಲ ಮತ್ತೊಮ್ಮೆ ಪ್ರತಾಪ್ ತಿಮ್ಮ ಅವ್ರಿಗೆ ಹೇಳ್ತಾ ಇದ್ದೀನಿ ನಿಮ್ಮನ್ನು ಬಹಿರಂಗ ಚರ್ಚೆಗೆ ನಾನು ಕರೀತಿದ್ದೆ ಈಗ ನೀವು ಆ ಸ್ಟೇಟಸ್ ಎಲ್ಲೆಲ್ಲ ಇಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರಿದ್ದಾರೆ ನಮ್ಮ ಬ್ಲಾಕ್ ಅಧ್ಯಕ್ಷರನ್ನ ಕಳಿಸ್ತೀನಿ ಅವ್ರ ಜೊತೆ ಡಿಬೇಟ್ ಮಾಡಿ ನೀವು ಗೆದ್ದುಬಿಡಿ ಮತ್ತು ಸಂತೋಷ್ ಲಾಡ್ ಸಾಹೇಬ್ರ ಹತ್ರ ಪ್ರಿಯಾಂಕ್ ಸಾಹೇಬ್ರ ಹತ್ರ ನಾನು ಕರ್ಕೊಂಡು ಹೋಗ್ತೀನಿ ಪಾಪ ಪೇಪರ್ ತಿಮ್ಮವರು ಆಲ್ರೆಡಿ ನನ್ನ ಮೇಲೆ ಪ್ರೀತಿಗೆ ಎರಡು ಡಿಫಾಮೇಷನ್ ಹಾಕಿದ್ದಾರೆ ಮೋಸ್ಟ್ಲಿ ನಾಳೆ ನಮ್ಮ ಅಡ್ವೊಕೇಟ್ ಹೇಳಿದ್ದೀನಿ ಮೂರನೇ ಡಿಫಾಮೇಷನ್ ಆಗ್ತಾನೆ ಅವ್ನಿಗೆ ಫೈಟ್ ಮಾಡೋ ಯೋಗ್ಯತೆ ಇಲ್ಲ ಅಂತ ಗೆಟ್ ರೆಡಿ ಪ್ರತಾಪ್ ಸಿಂಹ ನಾನು ಫೈಟ್ ಮಾಡಲು ಸಿದ್ಧ ಇದ್ದೇನೆ ಮೂರನೇ ನೋಟಿಸ್ ಕಳಿಸ್ತಾನೆ ಸಿಮ್ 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 ಪ್ರತಾಪ್ ಸಿಂ ನಾನು ಪ್ರತಾಪ್ ತಿಮ್ಮ ಅಂತ ಇದ್ದೀನಿ ಅಂದರೆ ಗರ್ಜಿಸಿದ್ರೆ ಸಿಂಹ ಅಂತೀವಿ ಬಾಯ್ ಬಡ್ಕೊಂಡ್ರೆ ಬಾಯ್ ಬಡ್ಕೊಂಡ್ರೆ ಅಲ್ವಾ ನಾನು ಪ್ರತಾಪ್ ಸಿಂಹ ಅವ್ರನ್ನ ನರಿ ನಾಯಿ ಅನ್ನೋಕ್ಕೆ ಇಷ್ಟ ಇಲ್ಲ ನಮಗೆಲ್ಲ ಸಂಪ್ರದಾಯ ಇದೆ ಅವರು ರವಿಕುಮಾರ್ ಅವ್ರ ಥರ ಅಲ್ಲ ನಾವು ಏನು ಎತ್ತಿಕ್ಸಿರೋ ಪಾರ್ಟಿ ಅಂತ ಮಾತಾಡ್ತಿದ್ರು ಪ್ರತಾಪ್ ತಿಮ್ಮ ಅವ್ರನ್ನ ನಾನು ತುಂಬ ಸಲ ಡಿಬೇಟ್ ಕರೆದ್ರೆ ಬರೋದೇ ಇಲ್ಲ ಎರಡು ಡಿಫಾಮೇಶನ್ ಹಾಕಿದ್ದಾರೆ ನನಗೆ ಗೊತ್ತು ನಾಳೆ ನೋಟಿಸ್ ಕಳಿಸ್ತಾರೆ ನಾಳಿದ್ದು ನೋಟಿಸ್ ಕಳಿಸ್ತಾರೆ ರಾಜಕಾರಣದಲ್ಲಿ ಸಹಿಸ್ಕೊಳ್ಳೋ ಯೋಗ್ಯತೆ ಇಲ್ಲದೆ ಆದ್ಮೇಲೆ ಪಾಲಿಟಿಕ್ಸ್ಗೆ ಏನಕ್ಕೆ ಬರಬೇಕು ಪ್ರತಾಪ್ ತಿಮ್ಮ ಅವ್ರೆ ನೀವು ನಾನು ಬೈದಿದ್ದೀರಲ್ಲ ನಾನು ಡಿಫಾಮೇಷನ್ ಹಾಕಿದ್ದೀನಿ ನಿಮ್ಮ ಮೇಲೆ ನಿಮ್ಮಷ್ಟು ಅಭದ್ರತೆ ನನಗಿಲ್ಲ ಸಿಂಹ ಒಟ್ಟ ಮೇಲೆ ಸಿಂಹನೇ ಉಟ್ಬೋದು ಅವರೇ ಗರ್ಜಿಸ್ಬೇಕಲ್ಲ ಏನಾದರೂ ಮಾತಾಡಿದ್ರೆ ಡಿಫಮೇಷನ್ ಡಿಫಮೇಷನ್ ಹಾಕ್ಕೊಳ್ಳಿ ನಾನು ಸಂತೋಷ್ ಲಾಡ್ ಸಾಹೇಬರು ಪ್ರಿಯಾಂಕಾ ಸಾಹೇಬ್ರನ್ನ ಕರ್ಕೊಂಬರ್ತೀನಿ ಪ್ರೊವೈಡೆಡ್ ನಮ್ಮ ಬ್ಲಾಕ್ ಅಧ್ಯಕ್ಷನ ಮುಂದೆ ಗೆಲ್ಲಬೇಕು ಪ್ರತಾಪ್ ತಿಮ್ಮವರು ಸರ್ ತಾವು ಮಾಧ್ಯಮದವ್ರು ಕೇಳಿ ಯಾಕೆ ಬಿ ಫಾರ್ಮ್ ಮಿಸ್ ಆಯ್ತು ಅವ್ರಿಗೆ ರೀಸನ್ ಏನು ಟೂ ತೌಸಂಡ್ ಸೆವೆನಲ್ಲಿ ಪುಸ್ತಕ ಬರೆದು ಬಕೆಟ್ ಹಿಡಿದ್ರೂ ಸಿಕ್ತು ಯಾಕೆ ಬಿ ಫಾರ್ಮ್ ಮಿಸ್ ಆಯಿತು ರೀಸನ್ ಇರಬೇಕಲ್ಲ ಯಾಕೆ ಏನೂ ಕೆಲಸ ಮಾಡಿರಲಿಲ್ಲ ನನಗೆ ಗೊತ್ತಿಲ್ಲ ನಾನು ಅವ್ರನ್ನ ಅವರು ಏನೇನೋ ಬಿಚ್ಚಿಡ್ತಾರಂತೆ ಯಾರ್ದು ನಮ್ಮ ಸಂತೋಷ್ ಲಾಡ್ ಸಾಹೇಬ್ರದು ಪ್ರಿಯಾಂಕ್ ಸರಾಜ್ ಸಾಹೇಬ್ರದು ಪಾಪ ಅವರು ಯಾಕೆ ಮಿಸ್ ಆಯಿತು ಅಂತ ಹೇಳಲಿ ಅನ್ನೋದು ನಮ್ಮ ಕುತೂಹಲ ಕಾರಣ ಪಾಪ ಒಳ್ಳೇದಾಗಲಿ ಪ್ರತಾಪ್ ತಿಮ್ಮ ಅವರೇ